8 month ಪ್ರೆಗ್ನೆನ್ಸಿದು ಹಾಸ್ಪಿಟಲ್ಗೆ ಹೋಗಬೇಕು. ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಮೈಸೂರು ಡಾಕ್ಟರ್ ಏನು ಹೇಳ್ತಾರೆ ಮತ್ತು ವೆಯ್ಟ್ ಎಷ್ಟಾಗಿದೆ ಅಂತಲೂ ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವೆಯ್ಟು ತುಂಬ ಬ್ಲಾಕ್ ಆಗಿಬಿಡುತ್ತೆ ಅಂತ ಲಿಪ್ಸ್ಟಿಕ್ ಏನು ಅಪ್ಲೈ ಮಾಡ್ಕೊಳ್ಳಲ್ಲ. ಹಾಸ್ಪಿಟಲಿಂದ ಬರಬೇಕಾದ್ರೆ ಉಡುಪಿ ಹೋಟೆಲಲ್ಲಿ ಸ್ವಲ್ಪ ಮಸಾಲೆ ದೋಸೆ ತೊಗೊಂಬಂದಿದ್ದೀವಿ. ಬಿಸಿಯಾಗಿದ್ದರೆ ತಿನ್ನೋದಕ್ಕೆ ಚಂದ ಮಸಾಲೆ ದೋಸೆ. ಬರೀ ಚೆಕಪ್ ಅಷ್ಟೇ, ಸ್ಕ್ಯಾನಿಂಗ್ ಏನು ಮಾಡಿಲ್ಲ. ಮಂತ್ಲಿ ಮಂತ್ಲಿ ಸ್ಕ್ಯಾನಿಂಗಿಗೆ ಹೇಳೋರು. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಹಠ ಮಾಡಬಾರ್ದಲ್ವ, ಅದಕ್ಕೆ ಪ್ರೆಗ್ನೆನ್ಸಿ ಟೈಮ್ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲನೂ ಸಹಿತ ನುಂಗಿದ್ದೀನಿ. ಅದನ್ನು ಸಹಿತ ಸ್ವಲ್ಪ 110 110 ಇರ್ತಾ ಇತ್ತು. ಈ ಸರಿ ಮಾತ್ರ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಇಬ್ಬರು ಸಹಿತ ಹೆಲ್ದಿಯಾಗಿ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದೊಂದು ತಪ್ಪು ಮಾತ್ರ ಮಾಡಲೇಬೇಡಿ. ಪ್ರೆಗ್ನೆನ್ಸಿಲಿ ಸ್ಟಾರ್ಟಿಂಗಿಂದಲೂ ಸಹಿತ ನೀವು ಎಂಡ್ವರೆಗೂ ನೀವು ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಬೇಗನೆ ಇಂಪ್ರೂವ್ಮೆಂಟ್ ಆಗುತ್ತೆ, ಮಗುಗೆ ತುಂಬ ಸಹಾಯ ಆಗುತ್ತೆ ಬ್ಲಡ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಹಾಸ್ಪಿಟಲ್ಗೆ ಇದೆ ಫ್ರೆಂಡ್ಸ್, ಆ ಚೆಕಪ್ಪಿಗೆ ಹೋಗಬೇಕು. ಸ್ಕ್ಯಾನಿಂಗ್ ಏನಿಲ್ಲ, 8 month ಪ್ರೆಗ್ನೆನ್ಸಿದು ಹಾಸ್ಪಿಟಲ್ಗೆ ಹೋಗಬೇಕು. ಇವಾಗ ತಾನೇ ಸ್ನಾನ ಮಾಡ್ಕೊಂಬಂದಿದ್ದೀನಿ, ಮೈ ಸ್ನಾನ ಮಾಡ್ಕೊಂಬಂದಿದ್ದೀನಿ. ನೆನ್ನೆ ತಲೆ ಸ್ನಾನ ಮಾಡಿದ್ದೆ ಅಲ್ವಾ, ಅದಕ್ಕೆ ಮೈ ಸ್ನಾನ ಮಾತ್ರ ಮಾಡ್ಕೊಂಬಂದಿದ್ದೀನಿ. ಸ್ವಲ್ಪ ಕ್ರೀಮ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಹಾಸ್ಪಿಟಲ್ಗೆ ಬೇಗ ಹೋಗಬೇಕು ಫ್ರೆಂಡ್ಸ್. 11 ಗಂಟೆ ಬರ್ತಾರೆ, ಆಲ್ಮೋಸ್ಟ್ ಇವಾಗ 9:30 ಆಗ್ತಾ ಬರ್ತಾ ಇದೆ. ನನ್ನ ಹಸ್ಬೆಂಡ್ ಸಹಿತ ರಂಗ ಡ್ಯೂಟಿಗೆ ಹೋಗಿದ್ದಾನೆ, ಊರಿಂದ ಬಂದಿದ್ದಾನೆ, ಡ್ಯೂಟಿಗೆ ಹೋಗಿದ್ದಾರೆ. ಅವ್ರು ಬರೋ ಅಷ್ಟೊತ್ತಿಗೆ ರೆಡಿ ಆಗೋ ಅಂತ ಹೇಳಿದರು. ಅವ್ರದ್ದೇನು ರೆಡಿ ಆಗೋದಿಲ್ಲ, ಸಿಂಪಲ್ ಆಗಿ ರೆಡಿಯಾಗಿ ಬಂದುಬಿಡ್ತಾರೆ. ನೋಡಿ ಯಶು ಬಂದಳು. ಏನು ಬಾ, ಕೂಚು ಸುಮ್ಮನೆ. ಏನಮ್ಮ, ಯಶಿಗೂ ಸಹಿತ ರೆಡಿ ಮಾಡಿಸಿದ್ದೀನಿ. ಅವಳು ಇಲ್ಲಿರಲ್ವಂತ ಅವ್ರ ಅಣ್ಣರ ಜೊತೆ ನಮ್ಮ ಜೊತೆ ಬರ್ತೀನಿ ಅಂತ ರೆಡಿಯಾಗಿದ್ದಾಳೆ. ಏನಮ್ಮ, ನಿಂಗೂ ಬೇಕಾ ಲಿಬ್ಬಾಂಬು? ಹ್ಞೂ ಸರಿ, ಅವಳೆ ಹಾಕತ್ತಾಳೆ ಅಂತ ಲಿಬ್ಬಾಂಬು. ನೋಡಿ ರೆಡಿ ಆಗೋ ಟೈಮಿಗೆ ಬಂದುಬಿಟ್ಟಿದ್ದಾಳೆ. ಹಾಂ, ಸಿಂಪಲಾಗೆ ರೆಡಿ ಆಗ್ತೀನಿ ಫ್ರೆಂಡ್ಸ್. ಕ್ರೀಮ್ ಅಪ್ಲೈ ಮಾಡ್ಕೊಂಡಿದ್ದೀನಿ, ಜಾನ್ಸನ್ ಬೇಬಿ ಕ್ರೀಮು. ನಾನು ಮಾಮೂಲಿ ಕ್ರೀಮ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಯಶುದೇ ಪೌಡರ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸದ್ಯಕ್ಕಿದೆ ಸಾಕು ಅಂತ. ಜಾಸ್ತಿ ಜನ ಇರೋದಿಲ್ಲ, ಬರೀ ಚೆಕಪ್ ಅಲ್ವಾ. ಸ್ಕ್ಯಾನಿಂಗ್ ಆಗಿದ್ರೆ ತುಂಬ ಜಾಸ್ತಿ ಜನ ಇರೋರು. ಬರೀ ಚೆಕಪ್ ಆದರೆ ಬೇಗ ಚೆಕ್ ಮಾಡಿಸ್ಕೊಂಡು ಡಾಕ್ಟರ್ ಏನು ಹೇಳ್ತಾರೆ ಮತ್ತು ವೆಯ್ಟ್ ಎಷ್ಟಾಗಿದೆ ಅಂತಲೂ ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವೆಯ್ಟ್ ಮಂತ್ಲಿ ಮಂತ್ಲಿ ಜಾಸ್ತಿ ಆಗಬೇಕು ಅಂತಲೂ ಸಹಿತ ಹೇಳಿದ್ದಾರೆ. ಎಲ್ಲ ಪ್ರೆಗ್ನೆನ್ಸಿಯವ್ರಿಗೂ ಅಷ್ಟೇ, ಎಷ್ಟೇ ದಪ್ಪ ಇದ್ದರೂ ಸಹಿತ ಮಂತ್ಲಿ ಮಂತ್ಲಿ ಜಾಸ್ತಿ ದಪ್ಪ ಆಗೋದಕ್ಕೆ ಹೇಳ್ತಾ ಇರ್ತಾರೆ. ಅದಕ್ಕೆ ಇವಾಗ ನೋಡಬೇಕು ವೆಯ್ಟ್ ಎಷ್ಟಿದೆ ಮತ್ತು BP ಅದೆಲ್ಲ ಚೆಕ್ ಮಾಡ್ತಾರೆ. ಟ್ಯಾಬ್ಲೆಟ್ಸ್ ಖಾಲಿ ಆಗಿದೆಯೋ ಇಲ್ವಾ ಅಂತ ಚೆಕ್ ಮಾಡಿ ಟ್ಯಾಬ್ಲೆಟ್ಸು ಸಹಿತ ಬರ್ಕೊಡ್ತಾರೆ. ಹಾಂ, ಅದಾ 20 ರುಪೀಸ್ ಲಿಪ್ ಬಾಮ್ ಅವತ್ತು ತೊಗೊಂಬಂದಿದ್ದೆ 20 ರುಪೀಸ್ಗೆ. ಇದೇ ಆಲ್ಮೋಸ್ಟ್ ಒಂದು 6 month ತೆಗಿ ಬೀಳುತ್ತೆ. ಇದೇ ಆಲ್ಮೋಸ್ಟ್ ಒಂದು 6 month ಮೇಲೆ ಆಗುತ್ತೆ. ಚೆನ್ನಾಗಿದೆ ಲಿಪ್ ಬಾಂಬು. ಲಿಪ್ಸ್ಟಿಕ್ ಏನು ಅಪ್ಲೈ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್, ಲಿಪ್ಪು ತುಂಬ ಬ್ಲ್ಯಾಕ್ ಆಗಿಬಿಡುತ್ತೆ ಅಂತ ಲಿಪ್ಸ್ಟಿಕ್ ಏನು ಅಪ್ಲೈ ಮಾಡ್ಕೊಳ್ಳಲ್ಲ, ಜಸ್ಟ್ ಲಿಪ್ ಬಾಂಬ ಅಪ್ಲೈ ಮಾಡ್ಕೊಂಡು ಹೋಗ್ತೀನಿ. ಈ ಡ್ರೆಸ್ ಬಂದು ಹಬ್ಬದ ದಿನ ಹಾಕ್ಕೊಂಡಿದ್ದೆ ಅಲ್ವಾ, ಯುಗಾದಿ ಹಬ್ಬದಲ್ಲಿ ನೀವು ನೋಡೇ ನೋಡಿರ್ತೀರ, ಹಬ್ಬದ ದಿನ ಹಾಕೊಂಡಿದ್ದು. ತಿನ್ನು ಕೇಕ್. ಯಶಿಗೆ ಆಲ್ರೆಡಿ ರೆಡಿ ಮಾಡಿಸಿದ್ದೆ ಮುಂಚೆಲೇ, ಅವಳು ಆಟ ಆಡ್ಕೊಂಡ್ಬಿಡ್ಲಿ ರೆಡಿ ಮಾಡಿಸಿದ್ರೆ ಅಂತ ರೆಡಿ ಮಾಡಿಸಿದ್ದೆ.
ಇವಾಗ ನೋಡಿ ಸಿಂಪಲಾಗಿ ಒಂದು ಬಟ್ಟನ್ನು ಹಾಕ್ಕೊಂಡಿದ್ದೀನಿ. ಬಾಚ್ಕೋಬೇಕು ಫ್ರೆಂಡ್ಸ್. ಓಕೆ, ತಲೆ ಬಾಚ್ಕೊಂಡು ನಾನು ಆಮೇಲೆ ರೆಡಿಯಾಗಿ ಹೋಗ್ತಾ ನಿಮಗೆ ಆದಷ್ಟು ವಿಡಿಯೋ ಮಾಡ್ತೀನಿ. ಇಲ್ಲ ಅಂತಂದರೆ ಬಂದಮೇಲೆ ಡಾಕ್ಟರ್ ಏನು ಹೇಳಿದರು, 8 month ಪ್ರೆಗ್ನೆನ್ಸಿಗೆ ವೆಯ್ಟ್ ಗೇನ್ ಆಗಿದೆಯೋ ಮತ್ತು ಏನು ಹೇಳಿದ್ರು ಅಂತ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊಂಡು ಬಂದಾದಮೇಲೆ ತಿಳಿಸ್ತೀನಿ. ಓಕೆ ಫ್ರೆಂಡ್ಸ್, ಇನ್ನೂ ಟಿಫನ್ ತಿಂದಿಲ್ಲ, ಉಪ್ಪಿಟ್ಟು ಮಾಡ್ತಾ ಇದ್ದಾರೆ ಅಮ್ಮ. ಸಿಂಪಲಾಗಿ ಉಪ್ಪಿಟ್ಟು ಇರಲಿ ಅಂತ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ. ಯಶಿಗೂ ತಿನ್ನಿಸ್ಬೋದಲ್ಲ ಮೆತ್ತಗಿದ್ರೆ ಅಂತ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ. ಉಪ್ಪಿಟ್ಟು ತಿಂದು ತಲೆ ಒಂದು ಬಾಚ್ಕೊಂಡು ಹೋಗೋದಷ್ಟೇ. ಓಕೆ, ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನೋಡೋಣ, ಚೆಕಪ್ ಮಾಡ್ಕೊಂಡು ಬಂದಿದ್ದಾದ್ಮೇಲೆ ನಿಮಗೆ ಸಿಗ್ತೀನಿ. ಏನಮ್ಮ ಅದೆಲ್ಲ ಬೇಡ ಬಾ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ತುಂಬ ಹಾಸ್ಪಿಟಲ್ ಏನೋ ಜಾಸ್ತಿ ಜನ ಇರಲಿಲ್ಲ. ಬರ್ಬೇಕಾದ್ರೆ ತುಂಬ ಟ್ರಾಫಿಕ್ ಜಾಮ್ ಇತ್ತು, ಅದಂತೂ ತಲೆನೋವು ಬಂದುಬಿಡ್ತು. ಹಾಸ್ಪಿಟಲಿಂದ ಬರ್ಬೇಕಾದ್ರೆ ಉಡುಪಿ ಹೋಟೆಲಲ್ಲಿ ಸ್ವಲ್ಪ ಮಸಾಲೆ ದೋಸೆ ತೊಗೊಂಬಂದಿದ್ದೀವಿ. ನೋಡೋಣ, ತಿಂತೀನಿ ಫಸ್ಟು, ಆಮೇಲೆ ಡಾಕ್ಟರ್ ಏನಂದರು ಅಂತ ಚೆಕಪ್ ಮಾಡಿ ಹೇಳಿದ್ದಾರೆ, ಏನಂದರು ಅಂತ ಆಮೇಲೆ ಹೇಳ್ತೀನಿ. ನೋಡಿ ಯಶು ನೋಡ್ಬಿಟ್ಟು ದೋಸೆ ದೋಸೆ ಅಂತ ಇದ್ದಾಳೆ. ನನಗೂ ಅಷ್ಟೇ ಹೋಟೆಲ್ಗೆ ಹೋಗಬೇಕು ಅಂದರೆ ಸ್ವಲ್ಪ ದೋಸೆ ತಿಂತೀನಿ, ಜಾಸ್ತಿ ಏನೋ ಆರ್ಡ್ರ್ ಮಾಡೋದಕ್ಕೆ ಹೋಗೋದಿಲ್ಲ. ಮಸಾಲೆ ದೋಸೆ ಅಂದರೆ ತುಂಬ ಇಷ್ಟ ನನಗೆ. ಮಸಾಲೆ ದೋಸೆ ತಿನ್ನೋಣ ಅಂತ ತರಿಸ್ಕೊಂಡಿದ್ದೀನಿ. ಜಾಸ್ತಿ ರೇಟು ಫ್ರೆಂಡ್ಸ್, ಒಂದಕ್ಕೆ 60 ರೂಪಾಯಿ ಏನೋ ಒಂದು ದೋಸೆಗೆ. ಮನೇಲೇ ಮಾಡ್ಕೋಬೋದಲ್ವ ಅದ್ರ ಬದಲು. ಇವತ್ತೊಂದಿನ ಪರವಾಗಿಲ್ಲ ಅಂತ ನಾನೇ ಯಶು ಇಬ್ಬರು ಸಹಿತ ತೊಗೊಂಬಂದಿದ್ವಿ ಅಲ್ವನಮ್ಮ? ಹೆಂಗಿದೆ ಅಂತ ಟೇಸ್ಟ್ ಮಾಡ್ತೀಯಾ? ನೋಡೋಣ, ಫಸ್ಟು ತಿಂದ್ಬಿಡ್ತೀನಿ. ಹೊಟ್ಟೆ ಅನ್ನಿಸ್ತಿಲ್ಲ, ಹೋಗ್ಬೇಕಾದ್ರೆ ತಿನ್ಕೊಂಡು ಹೋಗಿದ್ದೆ. ಚೆನ್ನಾಗಿದೆ, ಚೆನ್ನಾಗಿದೆ ಮಸಾಲೆ ದೋಸೆ. ಒಂದು ಪ್ಲೇಟ್ ತಂದು ಬಿಸಿಯಾಗಿದ್ದರೆ ತಿನ್ನೋದಕ್ಕೆ ಚಂದ ಮಸಾಲೆ ದೋಸೆ. ಸ್ವಲ್ಪ ದೊಡ್ಡದಾಗಿದೆ, ಪರವಾಗಿಲ್ಲ. ಆಲೂಗೆಡ್ಡ ಏನಮ್ಮ? ಹ್ಞೂ ತಿನ್ನು, ಸರಿ ತೋರಿಸ್ತೀನಿ. ಚೆನ್ನಾಗಿದೆ, ಬಿಸಿ ಬಿಸಿಯಾಗಿದ್ದರೆ ಚಂದ. ಹ್ಞೂ ತಿನ್ನು, ಒಂದು ತಿಂತೀನಮ್ಮ? ಹ್ಞೂ ಹ್ಞೂ ತಿನ್ನು, ತಿಂತೀನಮ್ಮ. ಅಯ್ಯೋ ಚೆನ್ನಾಯ್ತಾ? ತಿನ್ನು, ತಿಂದಿದ್ದಮ್ಮ. ಹ್ಞೂ ಓಕೆ ಫ್ರೆಂಡ್ಸ್, ಡಾಕ್ಟರ್ ಹತ್ರ ಸಹಿತ ಹೋಗಿ ಬಂದ್ವಿ. ಚೆಕಪ್ಪು ಸಹಿತ ಆಯಿತು, ಏನೇನು ಹೇಳಿದ್ರು ಅಂತೆಲ್ಲ ಸಹಿತ ತಿಳಿಸ್ತೀನಿ. ಮತ್ತು ಯಶುನು ಸಹಿತ ಹೋಗಿ ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದಾಳೆ, ನಾನು ಮಲ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಆರಾಮಾಗಿ ದೋಸೆ ಎಲ್ಲ ತಿನ್ಕೊಂಡು ಮಲ್ಕೊಂಡ್ವಿ. ಯಶುಗೆ ಮಸಾಲೆ ದೋಸೆ ಅಂದರೆ ತುಂಬ ಇಷ್ಟ. ಮನೇಲಿ ಮಾಡಿಕೊಟ್ರು ತಿಂತಾಳೆ, ಔಟ್ ಸೈಡ್ ಆದರೂ ತೋರಿಸಿ ಅವ್ರ ಅಪ್ಪನ ಹತ್ರ ತರಿಸ್ಕೊಂಬಂದಿದ್ಲು ಮಸಾಲೆ ದೋಸೆ. ನಾನು ಸ್ವಲ್ಪ ತಿಂದಿದ್ದೀನಿ, ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ ಫ್ರೆಂಡ್ಸ್ ಮಸಾಲೆ ದೋಸೆ. ಉಡುಪಿ ಉಪಹಾರದಲ್ಲಿ ಚೆನ್ನಾಗಿತ್ತು, ಆದರೆ ಯಾಕೋ ಇಷ್ಟ ಆಗಲಿಲ್ಲ. ಮನೇಲಿ ಮಾಡ್ಕೊಂಡು ತಿಂದ್ರೇ ಇಷ್ಟ ಅಂತ ಅನ್ನಿಸ್ತು. ಸ್ವಲ್ಪ ತಿಂದೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತ. ಈ ಥರ ಔಟ್ಸೈಡ್ ಏನಾದ್ರು ತಿಂದರೆ ನನಗೆ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಸ್ವಲ್ಪ ತಿಂದು ಯಶಿಗೆ ತಿನ್ನಿಸ್ದೆ. ಯಶು ತಿಂದು ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ. ಅವಳನ್ನ ಎಬ್ಬಿಸೋದಕ್ಕೆ ಹೋಗೋದಿಲ್ಲ, ಡಿಸ್ಟರ್ಬ್ ಮಾಡ್ತಾಳೆ ಅಂತ. ಆಮೇಲೆ ಸ್ವಲ್ಪ ಎಬ್ಬಿಸಿ ಸ್ವಲ್ಪ ಹಾಲು ಕುಡಿಸಿದಾಯಿತು ಅಂತ. ಇವಾಗ ಡಾಕ್ಟರ್ ಹತ್ರನೂ ಸಹಿತ ಚೆಕಪ್ ಮಾಡಿದ್ವಿ. ಬರೀ ಚೆಕಪ್ ಅಷ್ಟೇ, ಸ್ಕ್ಯಾನಿಂಗ್ ಏನೂ ಮಾಡಿಲ್ಲ.
ಮಂತ್ಲಿ ಮಂತ್ಲಿ ಸ್ಕ್ಯಾನಿಂಗಿಗೆ ಹೇಳೋರು. ಈ ಮಂತ್ ಮಾತ್ರ ನನಗೆ ಸ್ಕ್ಯಾನಿಂಗಿಗೆ ಹೇಳಿಲ್ಲ. ಇದೇ ಡೇಟಿಗೆ, ಇವತ್ತು 13 ಅಲ್ವಾ, 13ನೇ ತಾರೀಕಿಗೆ ನಮಗೆ next month May next month 13ನೇ ತಾರೀಕಿಗೆ ಸ್ಕ್ಯಾನಿಂಗ್ಗೆ ಬರೋದಕ್ಕೆ ಹೇಳಿದ್ದಾರೆ. ನನ್ನ ಬರ್ತಡೇ ಮಂತಲ್ಲೇ ಬರೋದಕ್ಕೆ ಹೇಳಿದ್ದಾರೆ. ನನ್ನ ಬರ್ತಡೇ ಬಂದು 21, 13ಕ್ಕೆ ಬೇಗನೆ ಹೋಗಿ ಬರ್ಬೋದು. ನೋಡೋಣ ನೆಕ್ಸ್ಟ್ ಸ್ಕ್ಯಾನಿಂಗಲ್ಲಿ ಏನಿರುತ್ತೆ ಅಂತಲೂ ಸಹಿತ ಹೇಳ್ತೀನಿ. ಈ ಸ್ಕ್ಯಾನಿಂಗಲ್ಲಿ ಬಂದುಬಿಟ್ಟು, ಈಗ ಸ್ಕ್ಯಾನಿಂಗ್ ಮಾಡಿಸಿರೋದ್ರಲ್ಲಿ ಬಂದುಬಿಟ್ಟು ನಂದು ಹಾರ್ಟ್ ಬೀಟ್ ಬಂದುಬಿಟ್ಟು ಒಂದೇ ಥರ ಇದೆ, ಏನೂ ಎಕ್ಸ್ಚೇಂಜ್ ಆಗಿಲ್ಲ. ಅದೊಂದೇ. ನೆಕ್ಸ್ಟ್ ಯಾವ ಥರ ಇರುತ್ತೆ ಮಗುದು ಹಾರ್ಟ್ ಬೀಟ್ ಅಂತ ನೋಡೋಣ. ಓಕೆ ಬನ್ನಿ. ಇವಾಗ ಡಾಕ್ಟರ್ ಬಂದುಬಿಟ್ಟು ನನಗೆ ಹೋದ ತಕ್ಷಣ ಅದಿಲ್ಲ, ಮತ್ತು ಇನ್ನೊಂದು ಸರಿ ಸ್ಕ್ಯಾನಿಂಗ್ ಎಲ್ಲ ನೋಡಿ ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ನೋಡಿದರು. ಟ್ಯಾಬ್ಲೆಟ್ಸ್ ಖಾಲಿ ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ಸು ಸಹಿತ ಕೊಟ್ಟಿದ್ದಾರೆ. ಟ್ಯಾಬ್ಲೆಟ್ಸ್ ನಂದು ಮಂತ್ಲಿ ಮಂತ್ಲಿ ಖಾಲಿ ಆಗ್ತಾ ಇರುತ್ತೆ, ನುಂಗೋದು ಮಾತ್ರ ತಪ್ಪಿಸೋದಿಲ್ಲ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಹಠ ಮಾಡಬಾರ್ದಲ್ವ, ಅದಕ್ಕೆ ಪ್ರೆಗ್ನೆನ್ಸಿ ಟೈಮ್ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲನೂ ಸಹಿತ ನುಂಗಿದ್ದೀನಿ. ನನ್ನ ಹಸ್ಬೆಂಡ್ ಬಂದು ಬಂದು ಚೆಕ್ ಮಾಡ್ತಾ ಇರ್ತಾರೆ, ಅದಕ್ಕೆ ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿಯಾಗಿತ್ತು. ಟ್ಯಾಬ್ಲೆಟ್ಸು ಸಹಿತ ಕೊಟ್ಟಿದ್ದಾರೆ, ಪೌಡರು ಸಹಿತ ಕೊಟ್ಟಿದ್ದಾರೆ. ಪಿಸ್ತಾ ಬಾದಾಮ್ದು, ಪಿಸ್ತಾ ಕೇಸರಿದು ಕೊಟ್ಟಿದ್ದಾರೆ ಈ ಸರಿ. ಪ್ರೋಟೀನ್ ಪೌಡರನ್ನು ಅಲ್ಲಿ ಮೇಲೆ ಇಟ್ಟಿದ್ದೀನಿ, ಆಮೇಲೆ ತೋರಿಸ್ತೀನಿ ನಿಮಗೆ. ಅಷ್ಟೇ ಚೆಕಪ್ ಮಾಡಿರೋದು. ಮತ್ತು BP check ಮಾಡಿದ್ರು. BP ಬಂದು ನನಗೆ ಈ ಸರಿ ಎಲ್ಲ ಸರಿನೂ ಸಹಿತ ಸ್ವಲ್ಪ 110 110 ಇರ್ತಾಯಿತ್ತು. ಈ ಸರಿ ಮಾತ್ರ ಸ್ವಲ್ಪ ಜಾಸ್ತಿ ಆಗಿದೆಯಂತೆ BP. ಎಲ್ಲ ಸರಿ ಕರೆಕ್ಟಾಗಿರ್ತಿತ್ತು, ಈ ಸರಿ BP ಯಾಕೆ ಜಾಸ್ತಿ ಆಗಿದೆಯಾ ನಿನಗೆ ಅಂತ ಕೇಳ್ತಾಯಿದ್ರು. ಅದೊಂದು ಭಯ ಆಯಿತು ಫ್ರೆಂಡ್ಸ್. BP ಜಾಸ್ತಿ ಆಗಬಾರ್ದು ಪ್ರೆಗ್ನೆನ್ಸಿ ಟೈಮಲ್ಲಿ, ಜಾಸ್ತಿನೂ ಆಗಬಾರ್ದು ಕಡಿಮೆನೂ ಆಗಬಾರ್ದು. ಈ ಟೈಮಲ್ಲೇ ಸ್ವಲ್ಪ ಹೆಲ್ತಿಯಾಗಿದ್ದರೆ, ನಾರ್ಮಲಾಗಿದ್ದರೆ ಒಂಚೂರು ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಅದಕ್ಕೆ ಡಾಕ್ಟರ್ ಹೇಳಿದ್ದಾರೆ BP ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕು, ಇವಾಗ ಜಾಸ್ತಿ ಆಗಿದೆ ಅಷ್ಟೇ, ಕಂಟ್ರೋಲ್ ಆಗುತ್ತೆ, ನೆಕ್ಸ್ಟ್ ಬರೋ ಹೊತ್ತಿಗೆ ಕಂಟ್ರೋಲ್ ಆಗುತ್ತೆ. BP ಇನ್ಮೇಲೆ ಜಾಸ್ತಿ ಮಾಡ್ಕೊಳ್ಳೋದಕ್ಕೇನು ಹೋಗಬೇಡ, ಟೆನ್ಷನ್ ಜಾಸ್ತಿ ತೊಗೋಬಾರ್ದು, ಕೂಗಬಾರ್ದು ಜಾಸ್ತಿ ಅಂತಲೂ ಸಹಿತ ಹೇಳಿದ್ದಾರೆ. ಅದೊಂದು ಬೇಜಾರಾಯ್ತು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ, ಎಲ್ಲದೂ ಸಹಿತ ಚೆನ್ನಾಗಿದೆ. ಬ್ಲಡ್ ರಿಪೋರ್ಟು ಸಹಿತ ನೋಡಿದರು, ಬ್ಲಡ್ ರಿಪೋರ್ಟು ಸಹಿತ ಕರೆಕ್ಟಾಗಿ ಬ್ಲಡ್ಡು ಎಷ್ಟು ಗ್ರಾಮ್ ಬೇಕೋ ಅಷ್ಟು ಗ್ರಾಮ್ ಕರೆಕ್ಟಾಗಿ ನಾರ್ಮಲ್ ಸ್ಟೇಜಲ್ಲಿದೆ ಅಂತಲೇ ಹೇಳ್ಬೋದು. ಅದೊಂದು ನೆನೆಸ್ಕೊಂಡು ಸ್ವಲ್ಪ ಬೇಜಾರಾಯಿತು ಫ್ರೆಂಡ್ಸ್. BP ಸ್ವಲ್ಪ ಜಾಸ್ತಿ ಇದೆ. ಮಂತ್ಲಿ ಮಂತ್ಲಿ ಚೆಕಪ್ ಮಾಡಿಸ್ಕೊಳಕ್ಕೆ ಹೋಗಲೇಬೇಕು ನಾವು ಪ್ರೆಗ್ನೆನ್ಸಿ ಟೈಮಲ್ಲಿ. ಹೋಗೋದಿಲ್ಲ ಅಂತ ಅಂದರೆ ಆಗೋದೇ ಇಲ್ಲ. ಏನಾಗುತ್ತೆ ಏನೋ, ಈ ಮಗು ಹೇಗೋ, ನಾನು ಆರೋಗ್ಯವಿದೆಯೇ ಏನೋ ಅಂತ ಒಂದು ಸ್ವಲ್ಪ ಭಯ ಆಗ್ತಾಯಿರುತ್ತೆ. ಈ ಸರಿ ನಮಗೆ 12 ಡೇಟಿಗೋ 10 ಡೇಟಿಗೋ ಕೊಟ್ಟಿದ್ದರು. ಒಂದೆರಡು ದಿನ ಜಾಸ್ತಿ ಆಗಿದೆ. ಆದರೂ ಸಹಿತ ಸ್ಕ್ಯಾನಿಂಗ್ ಏನಲ್ವಲ್ಲ, ಬರೀ ಚೆಕಪ್ ಅಲ್ಲ ಅಂತ ಹೇಳ್ಬಿಟ್ಟು, ನನ್ನ ಹಸ್ಬೆಂಡು ಸಹಿತ ಊರಲ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದೆರಡು ದಿನ ಬಿಟ್ಟು ಹೋಗಿದ್ವಿ. ಇದೊಂದೇ BP ಒಂದು ಜಾಸ್ತಿ ಇದೆ ಅಂತ ಹೇಳಿದ್ದಾರೆ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಈ ಟೈಮಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಚೆನ್ನಾಗಿ ಊಟ ತಿನ್ನಬೇಕು. ಮತ್ತು ಊಟದಲ್ಲೂ ಸಹಿತ ಏರುಪೇರು ಆಯಿತು ಅಂದರೆ BP ಜಾಸ್ತಿ ಆಗೋದು, BP ಕಡಿಮೆ ಆಗೋದು ಅದೆಲ್ಲ ಆಗ್ತಾಯಿರುತ್ತೆ. ಒಂಚೂರು BP ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಅದು ಬಿಟ್ಟರೆ ಇನ್ನೇನಿಲ್ಲ, ನಾರ್ಮಲ್ ಸ್ಟೇಜಲ್ಲೇ ಇದೆ ಅಂತಲೇ ಹೇಳಿದರು. ಮತ್ತು ನಾವು ಚೆನ್ನಾಗಿ ವಾಕ್ ಮಾಡಬೇಕು. ನಾವೆಷ್ಟು ಚೆನ್ನಾಗಿ ವಾಕ್ ಮಾಡ್ತೀವಿ, BP sugar ನಾವೆಷ್ಟು ಚೆನ್ನಾಗಿ ವಾಕ್ ಮಾಡ್ತೀವಿ, BP ಮಾತ್ರ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ಮೇಯ್ನ್ ವಾಕ್ ಮಾಡಬೇಕಾಗುತ್ತೆ. ನಾನು ಆದಷ್ಟು ವಾಕ್ ಮಾಡ್ತೀನಿ. ವಾಕ್ ಮಾಡೋದಂದರೆ ನನಗೆ ತುಂಬ ಇಷ್ಟ. ಯಾವಾಗ ಬೆಳಗ್ಗೆ ಟೈಮ್ ಟಿಫನ್ ಮಾಡಿದಾಗ, ಮಧ್ಯಾಹ್ನ ಟೈಮ್ ಊಟ ಮಾಡಿದಾಗ, ರಾತ್ರಿ ಊಟ ಮಾಡಿದಾಗ ಎಲ್ಲದೂ ಸಹಿತ ವಾಕ್ ಮಾಡ್ತಾ ಇರ್ತೀನಿ. ನೀವು ಎಷ್ಟು ಚೆನ್ನಾಗಿ ವಾಕ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಹೆಲ್ದಿಯಾಗಿ ನೀವು ಸಹಿತ ಇರ್ತೀರ. ಯಾವುದೇ ರೀತಿಯ ಮೈಕೈ ನೋವು ಇರೋದಿಲ್ಲ. ಮತ್ತು ಮಗುನೂ ಸಹಿತ ಹೆಲ್ದಿಯಾಗಿ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಇದೊಂದು ಪ್ರೆಗ್ನೆನ್ಸಿ ಇರೋರು ತಪ್ಪು ಮಾಡಲೇಬಾರ್ದು ಫ್ರೆಂಡ್ಸ್. ನೋಡಿ ಸೊಳ್ಳೆ ಹೋಗ್ತಾ ಇದೆ. ಇತ್ತೀಚೆಗೆ ಮನೇಲಂತೂ ಸೊಳ್ಳೆ ಏನು ಮಾಡಿದರೂ ಹೋಗ್ತಾ ಇಲ್ಲ, ಅದೇನೋ ಗೊತ್ತಿಲ್ಲ. ಏನಪ್ಪ ಹೇಳಿದೆ ಅಂತಂದರೆ, ನೀವು ಮಲ್ಕೋಬೇಕಾದ್ರೆ ಪ್ರೆಗ್ನೆನ್ಸಿ ಯಾರೆಲ್ಲ ಇದ್ದೀರಾ ಮಲ್ಕೋಬೇಕಾದ್ರೆ ಕಾಲು ಮೇಲೆ ಕಾಲು ಹಾಕ್ಕೊಂಡು ಈ ರೀತಿ ಮಲ್ಕೋಬಾರ್ದು ಅಂತೆ. ಮೇಯ್ನ್ ಅದೊಂದು ತಪ್ಪು ಮಾಡಬಾರ್ದು, ಆ ಒಂದು ತಪ್ಪು ಮಾಡಲೇಬಾರ್ದು ಅಂತೆ. ಮತ್ತು ರೈಟ್ ಸೈಡ್ ಅಂತೂ ಮಲಗಲೇಬಾರ್ದು. ನಿಮಗೆ ರೈಟ್ ಸೈಡ್ ಮಲಗಬೇಕು ಅಂತ ಅನಿಸಿರೋ ಸಹಿತ ಮಲಗಬಾರ್ದು ಅಂತೆ. ನೀವು ಸ್ಟ್ರೈಟ್ ಮಲ್ಕೋತೀರ ನೋಡಿ, ಕತ್ರಿ ಥರ ಕಾಲು ಹಾಕ್ತೀರ, ಕಾಲು ಮೇಲೆ ಕಾಲು ಹಾಕೊಂಡು ಮಲ್ಕೋತೀರ ನೋಡಿ, ಅದು ಮಾಡಲೇಬಾರ್ದು ಅಂತೆ. ಡಾಕ್ಟರ್ ಅದೆಲ್ಲ ನಿಮಗೆ ಒಬ್ಬೊಬ್ಬರು ಫ್ರೆಂಡ್ಲಿ ಆಗಿದ್ದರೆ ಅದೆಲ್ಲ ಹೇಳ್ತಾರೆ, ಒಬ್ಬೊಬ್ಬರು ಹೇಳೋದಿಲ್ಲ. ಇದೊಂದು ತಪ್ಪು ಮಾತ್ರ ಮಾಡಲೇಬೇಡಿ. ಪ್ರೆಗ್ನೆನ್ಸಿಲಿ ಸ್ಟಾರ್ಟಿಂಗಿಂದಲೂ ಸಹಿತ ನೀವು ಎಂಡ್ವರೆಗೂ ನೀವು ಕಾಲು ಮೇಲೆ ಕಾಲು ಹಾಕೊಂಡು ಮಲಗೋದು, ಹೊಟ್ಟೆ ಆ ಕಡೆ ಈ ಕಡೆ ಸಡನ್ನಾಗಿ ತಿರ್ಗ್ಸೋಕೆ ಹೋಗೋದು, ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ನಂದು ಫಸ್ಟ್ ಪ್ರೆಗ್ನೆನ್ಸಿ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ನಿಮಗೂ ಸಹಿತ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಬಲಗಡೆ ಮಲ್ಕೊಳ್ಳೋಕ್ಕಿಂತ ಆದಷ್ಟು ಎಡಗಡೆ ಮಲ್ಕೊಂಡ್ರೆ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಬೇಗನೆ ಇಂಪ್ರೂವ್ಮೆಂಟ್ ಆಗುತ್ತೆ, ಮಗುಗೆ ತುಂಬ ಸಹಾಯ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಬೇಗ ಇಂಪ್ರೂವ್ಮೆಂಟ್ ಆಗೋದ್ರಿಂದ ಮಗುಗೆ ಬೇಗ ಚೆನ್ನಾಗಿ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಬೇಗನೆ ನಾರ್ಮಲ್ ಡೆಲಿವರಿ ಆಗುತ್ತೆ. ನೀವು ಜಾಸ್ತಿ ವಾಕ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಕೆಲಸ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಲೆಫ್ಟ್ ಸೈಡ್ ಮಲಗೋದಕ್ಕೆ ಆದಷ್ಟು ಟ್ರೈ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಇದೊಂದು ಹೇಳ್ತೀನಿ, ಅವಾಗವಾಗ ನಾನು ಹೇಳ್ತಾ ಇರ್ತೀನಿ, ಒಬ್ಬೊಬ್ಬರು ವೀಡಿಯೋ ನೋಡೋದಿರಲ್ಲ. ಇವಾಗ ನಿಮಗೆ ಗೊತ್ತಿದೆ ಅಂತ ತಿಳ್ಕೊತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ರೆಗ್ನೆನ್ಸಿ ಇದ್ದವರು, ಪ್ರೆಗ್ನೆನ್ಸಿ ಇಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ರಿಲೇಷನ್ ನಿಮ್ಮ ಅಕ್ಕಪಕ್ಕ ಯಾರಾದ್ರು ಇದ್ದರೆ ಖಂಡಿತವಾಗಿ ತಿಳಿಸಿ. ಆದಷ್ಟು ಲೆಫ್ಟ್ ಸೈಡ್ ಮಲಗೋದಕ್ಕೆ ಟ್ರೈ ಮಾಡಿ. ಮತ್ತು ನಿಮ್ಗೇನಾದ್ರು ಉಸಿರಾಡೋದಕ್ಕೆ ತೊಂದರೆ ಆಗ್ತಾಯಿದೆ, ಸ್ವಲ್ಪ ಉಸಿರು ಕಟ್ದಂಗೆ ಆಗ್ತಾಯಿದೆ ಅಂದರೆ ಸ್ವಲ್ಪ ಹೊತ್ತು ವಾಕ್ ಮಾಡಿ, ಸ್ವಲ್ಪ ನೀರು ಕುಡ್ದು ಮಲ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಆ ರೀತಿ ಮಾಡಿ. ರೈಟ್ ಸೈಡ್ ಮಾತ್ರ ಯಾವುದೇ ಕಾರಣಕ್ಕೂ ಸಹಿತ ಮಲ್ಕೋಬಾರ್ದು. ಮತ್ತು ಇದು ಕತ್ರಿ ಕಾಲು ಹಾಕ್ಬಾರ್ದು, ಸ್ಟ್ರೈಟಾಗಿ ಮಲ್ಕೊಂಡು ಹೊಟ್ಟೆ ಮೇಕೆ ಮಾಡ್ಕೊಂಡು ಅದಂತೂ ಮಾಡೋದಕ್ಕೆ ಹೋಗ್ಬಾರ್ದು. ನಿಮ್ಗೇನಾದ್ರು ಲೆಫ್ಟ್ ಸೈಡೇ ಮಲಗಿ ಮಲಗಿ ಬೇಜಾರಾಗ್ತಿದೆ ಅಂತಂದರೆ ಸ್ವಲ್ಪ ರೈಟ್ ಸೈಡ್ ಮಲಗಿಬಿಟ್ಟು, ಸ್ವಲ್ಪ ಒಂದು 5 ನಿಮಿಷ ರೈಟ್ ಸೈಡ್ ಮಲಗಿಬಿಟ್ಟು ರೆಸ್ಟ್ ತೊಗೊಂಡು ಮತ್ತೆ ಲೆಫ್ಟ್ ಸೈಡ್ ಮಲಗೋದಕ್ಕೆ ಟ್ರೈ ಮಾಡಿ. ಅದು ತುಂಬ ಒಳ್ಳೆಯದಂತೆ ಪ್ರೆಗ್ನೆನ್ಸಿ ಇರೋರಿಗೆ, ತುಂಬ ಅಂದರೆ ತುಂಬ ಒಳ್ಳೆಯದಂತೆ ಹೇಳ್ತಾರೆ ಡಾಕ್ಟರ್ಸ್. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನಿಮಗೆ ಉಪಯೋಗ ಆಗುತ್ತೆ ಅಂತ. ಇವಾಗ ಟ್ಯಾಬ್ಲೆಟ್ಸ್ ತೋರಿಸ್ತೀನಿ ಫ್ರೆಂಡ್ಸ್, ಯಾವ ರೀತಿಯಾಗಿದೆ ಅಂತ. ಮಂತ್ಲಿ ಒಂದೇ ಥರ ಟ್ಯಾಬ್ಲೆಟ್ಸ್ ಕೊಡೋದಿಲ್ಲ ನೋಡಿ, ಸ್ಲಿಪ್ ಎಲ್ಲ ಬರ್ದು ಕೊಡ್ತಾರೆ. ಒಂದು ಡಾಕ್ಟರ್ ಬಂದು ಉಮಾ ನರ್ಸಿಂಗ್ ಹೋಮ್ ಅಂತ, ಇದು ಬಂದು ಬೊಮ್ಮನಹಳ್ಳಿಲಿದೆ. ನಾನು ಹೋದ ಸರಿನೂ ಸಹಿತ ಚೆಕಪ್ ಅಲ್ಲೇ ಮಾಡಿಸಿದ್ದು. ಬರೀ ಪ್ರೆಗ್ನೆನ್ಸಿ ಅವ್ರು ಮಾತ್ರ ಚೆಕಪ್ ಮಾಡ್ತಾರೆ. ಚಿಕ್ಕದು ಹಾಸ್ಪಿಟಲು ಆದರೂ ಸಹಿತ ತುಂಬ ಚೆನ್ನಾಗಿ ನೋಡ್ತಾರೆ ಅಂತಲೇ ಹೇಳ್ಬೋದು.
ಈ ಮಾತ್ರೆ ನೋಡ್ತಿರೋ ದನಗೆ ಮಾತ್ರೆ ಕೊಡ್ತಾರೆ ನೋಡಿ, ಎಮ್ಮೆಗಳಿಗೆ ಕುರಿಗಳಿಗೆ ಆ ಥರ ಇದೆ ನೋಡಿ. ಇದು ಮಾಮೂಲಿ ಐರನ್ ಟ್ಯಾಬ್ಲೆಟು. ಮಂತ್ಲಿ ಮಂತ್ಲಿ ನನಗೆ ಇದೇ ಐರನ್ ಟ್ಯಾಬ್ಲೆಟ್ ಕೊಡ್ತಾರೆ. ನಿಮಗೂ ಸಹಿತ ಪ್ರೆಗ್ನೆನ್ಸಿಯವರಿಗೆ ಕೊಡ್ತಾರೆ. ಗೌರ್ಮೆಂಟ್ ಹಾಸ್ಪಿಟಲಲ್ಲೂ ಸಹಿತ ನಿಮಗೆ ಪ್ರೈವೇಟಲ್ಲಿ ತೋರಿಸ್ಕೊಳಕ್ಕಾಗಲಿಲ್ಲ ಅಂದರೆ ಗೌರ್ಮೆಂಟ್ ಹಾಸ್ಪಿಟಲ್ ಸಹಿತ ಐರನ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ ನೋಡಿ. ನನಗೊಂದ್ಸರಿ ಗೌರ್ಮೆಂಟ್ ಹಾಸ್ಪಿಟಲ್ ಚೆಕಪ್ಪಿಗೆ ಸೈನ್ ಬೇಕಿತ್ತು ನನಗೆ. ಅಲ್ಲಿ ಸೈನ್ ಮಾಡ್ಸೋಕೆ ಹೋದಾಗ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದರು. ಸುಮ್ಮನೆ ಎಂತಕ್ಕೆ ವೇಸ್ಟ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನೇ ಬೇಡ ಇದೆ ಅಂತಲೇ ಹೇಳಿ ಬಂದಿದ್ದೀನಿ. ಸುಮ್ಮನೆ ಇದು ಬೇರೆ ಕೊಟ್ಟಿರಲ್ವ, ಅದಕ್ಕೆ. ಇದು ಐರನ್ ಟ್ಯಾಬ್ಲೆಟ್ಸು, ಇದು ಅಷ್ಟೇ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇದು 30 ಕೊಡ್ತಾರೆ ಮಂತ್ಲಿ, ಕರೆಕ್ಟಾಗಿ ಕಂಪ್ಲೀಟ್ ಆಗೋವರೆಗೂ. ನಾವು ಹಾಸ್ಪಿಟಲ್ಗೆ ಯಾವಾಗ ಹೋಗ್ತೀವಿ ಅಲ್ಲಿವರೆಗೂ ಆಗೋಂಗೆ ಮಾತ್ರೆ ಕೊಟ್ಟಿದ್ದಾರೆ. ಇದು 3. ಮತ್ತು ಇದು ಪೌಡರ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದು ನೋಡೋಣ, Protein with vitamins minerals powder ಅಂತ, ಕೇಸರ್ ಪಿಸ್ತಾ ಫ್ಲೇವರ್. ಇದು ಫಸ್ಟ್ ಟೈಮ್ ಕೇಸರ್ ಪಿಸ್ತಾ ಫ್ಲೇವರ್ ಕೊಟ್ಟಿದ್ದಾರೆ. ನಾನಂತೂ ಯಶು ಪ್ರೆಗ್ನೆನ್ಸಿಲೂ ಸಹಿತ ಕೇಸರಿ ತಿಂದಿಲ್ಲ, ಈ ಪ್ರೆಗ್ನೆನ್ಸಿಲೂ ಸಹಿತ ಕೇಸರಿ ತಿಂದಿಲ್ಲ. ನೋಡೋಣ ಏನಾಗುತ್ತೆ ಮಗು. ಕೇಸರಿ ತಿಂದರೆ ಮಗು ವೈಟ್ ಹುಟ್ಟುತ್ತೆ ಅಂತಾರೆ, ಅದೆಲ್ಲ ನಂಬೋದಕ್ಕೇನು ಹೋಗೋದಿಲ್ಲ. ನೋಡೋಣ. ಇದು ಕೇಸರ್ ಪಿಸ್ತಾ ಫ್ಲೇವರ್ದು. ಪಿಸ್ತಾ ಅಂದರೆ ತುಂಬ ಇಷ್ಟ ನನಗೆ. ಮಂತ್ಲಿ ಮಂತ್ಲಿ ಒಂದೊಂದು ಥರ ಚೇಂಜಾಗಿ ನನಗೆ ಆ ಪೌಡರನ್ನು ಬರ್ಕೊಡ್ತಾರೆ. ಬೆಳಗ್ಗೆ ಒಂದು ಸ್ಪೂನ್ ಹಾಲ್ಗೆ ಹಾಕೊಂಡು ಕುಡಿಯೋದು, ಮತ್ತು ಸಂಜೆ ಒಂದು ಸ್ಪೂನ್ ಹಾಲ್ಗೆ ಹಾಕೊಂಡು ಕುಡಿಯೋದು ಚೆನ್ನಾಗಿರುತ್ತೆ. ಮತ್ತು ಡ್ರೈ ಫ್ರೂಟ್ಸಿನ ಪೌಡರು ಸಹಿತ ಕೊಡ್ತಾರೆ. ಅದೆಲ್ಲದು ಸಹಿತ ಮಿಕ್ಸಲ್ಲಿ ಡ್ರೈ ಫ್ರೂಟ್ಸಿಂದು ಪೌಡರೆಲ್ಲ ಕೊಡ್ತಾಯಿರ್ತಾರೆ. ಅದೆಲ್ಲ ಖಾಲಿಯಾಗಿದೆ. ಈ ಸರಿ ಫ್ಲೇವರ್ ತುಂಬ ನೋಡೋಣ ಹೇಗಿದೆಯಾ ಏನೋ ಅಂತ. ಇಷ್ಟು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಈ ಪೌಡರ್ ಬಂದುಬಿಟ್ಟು ಎಷ್ಟು ಅಂತ ಹೇಳಿದರೆ 476 ರುಪೀಸ್ದು. ಇದೇ ಸ್ವಲ್ಪ ಕಡಿಮೆ, ಇನ್ನು ಮಿಕ್ಕಿದ್ದೆಲ್ಲ 600 ಆ ರೀತಿ, 500 ಆ ರೀತಿ ಇತ್ತು. 476 ರುಪೀಸು, ಒಂದು 24 ರುಪೀಸ್ ಕಡಿಮೆ ಅಷ್ಟೇ 500 ರುಪೀಸ್ಗೆ. ಇದು ಸಹಿತ ಕುಡಿತೀನಿ. ನನ್ನ ಹಸ್ಬೆಂಡ್ ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ, ಕುಡ್ದಿದೆಯಾ ಇಲ್ವಾ, ಕುಡ್ದಿದೆಯಾ ಇಲ್ವಾ ಅಂದರೆ, ಇಲ್ಲಾಂದರೆ ದೊಡ್ಡ ಜಗಳ ಮಾಡಿಬಿಡ್ತಾರೆ. ಅದ್ರಲ್ಲಿ ಬೇರೆ ಯಶಿಗೆ ನಾನು ಪ್ರೋಟೀನ್ ಪೌಡ್ರ್ ಕುಡಿತೀನಿ ನೋಡಿ, ಅದು ಅವ್ಳಿಗೆ ಬೇಕೇ ಬೇಕು. ಅವಳಿಗಿಷ್ಟ ಈ ಥರ ಪ್ರೋಟೀನ್ ಪೌಡ್ರೆಲ್ಲ ಕುಡಿಯೋದಕ್ಕೆ ಇಷ್ಟ ಆಗ್ತಾಯಿರುತ್ತೆ. ಅಮ್ಮ ಕೊಡು ನನಗೆ ಅಂತ ಹೇಳ್ಬಿಟ್ಟು ಗ್ಲಾಸ್ ಎತ್ಕೊಂಡ್ಬಂದುಬಿಡ್ತಾಳೆ. ಏನಾಗೋದಿಲ್ಲ ಅಂತ ಕೊಡ್ತೀನಿ. ಅದೇನು ಪ್ರೆಗ್ನೆನ್ಸಿ ಅವಳಿಗೆ ಪ್ರೋಟೀನ್ ಪೌಡ್ರು ಅಲ್ವಾ, ಏನಾಗೋದಿಲ್ಲ ಅಂತ ನಾನು ಯಶಿಗೂ ಸಹಿತ ಆವಾಗವಾಗ ಕೊಡ್ತಾಯಿರ್ತೀನಿ. ಓಕೆ ಫ್ರೆಂಡ್ಸ, ನೋಡಿರಲ್ಲ ಇಷ್ಟು ಚೆಕಪ್ ಎಲ್ಲ ಮಾಡಿಸ್ಕೊಂಬಂದಿದ್ದೆ. ಮತ್ತು BP ಜಾಸ್ತಿ ಇದೆ ಅಷ್ಟೇ, ಇನ್ನೇನೂ ಇಲ್ಲ. ಅದು ಬಿಟ್ಟು ಇನ್ನು ಯಾವುದೇ ರೀತಿಯ ತೊಂದರೆ ಇಲ್ಲ. ಮತ್ತು ವೆಯ್ಟು ಸಹಿತ 2 kg ಜಾಸ್ತಿ ಇದ್ದೀನಿ. ಹೋದ ಸರಿ ವೆಯ್ಟ್ ಹೇಳಿಲ್ಲ ಅಲ್ವಾ ನಿಮಗೆ? ಹಾಂ, ಹೋದ ಸರಿ 44 ಇದ್ದೆ, ಈ ಸರಿ ಬಂದು 46 kgs ಇದ್ದೀನಿ. 2 kgs ಜಾಸ್ತಿ ಆಗಿದ್ದೀನಿ. ನನಗದೇನೋ ಕಾಣೋದಿಲ್ಲ. ನಿಮಗೇನಾದ್ರು ಕಾಣುತ್ತಾ ವೆಯ್ಟ್ ಗೈನ್ ಆಗಿದ್ದೀನಿ ಅಂತ ಕಾಣುತ್ತಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗೇನೋ ವೆಯ್ಟ್ ಆಗ್ತಾಯಿಲ್ಲ ಅಂತ ಅನ್ನಿಸ್ತಾ ಇದೆ. ಆದರೆ ವೆಯ್ಟ್ ಚೆಕ್ ಮಾಡೋಕ್ಕೋದ್ರೆ 2-2 kg ಜಾಸ್ತಿ ಆಗಿರ್ತೀನಿ. ಸಾಕು ಅಂತ ಹೇಳಿದ್ದಾರೆ. 46 ಇದ್ದೀನಿ. ನೋಡೋಣ ನೆಕ್ಸ್ಟ್ month ಹೋಗೋತ್ತಿಗೆ ಒಂದು 47, 48 ಹಾಗೆ ಆಗ್ತೀನಿ. ಚೆನ್ನಾಗೇನೋ ಊಟ ತಿಂತೀನಿ ಫ್ರೆಂಡ್ಸ್. ಊಟ ಮಾತ್ರ ಬಿಡೋದೇ ಇಲ್ಲ ಯಾವುದೇ ಕಾರಣಕ್ಕೂ ಸಹಿತ. ಏನೇ ಬಂದರೂ ಸಹಿತ ಊಟ ಮಾತ್ರ ಬಿಡೋದಕ್ಕೆ ಹೋಗ್ಬಾರ್ದು ಪ್ರೆಗ್ನೆನ್ಸಿ ಟೈಮಲ್ಲಿ. ಇನ್ನು ಹತ್ರ ಬರ್ತಾಯಿದೆ ಫ್ರೆಂಡ್ಸ್, ಡೆಲಿವರಿ ಟೈಮ್ ಹತ್ರ ಬರ್ತಾಯಿದೆ. ಒಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಆಗಿದ್ದೀನಿ ಮತ್ತು ಭಯನೂ ಸಹಿತ ಆಗ್ತಾಯಿದೆ, ಯಾವ ರೀತಿ ಹೇಗಾಗುತ್ತೋ ಅಂತ ಭಯನೂ ಸಹಿತ ಆಗ್ತಾಯಿದೆ. ನೋಡೋಣ ಹೇಗಾಗುತ್ತೋ ದೇವರ ಆಶೀರ್ವಾದದಿಂದ ಮತ್ತು ನಿಮ್ಮ ಆಶೀರ್ವಾದದಿಂದಲೂ ಅಷ್ಟೇ. ನೀವು ಸದಾ ಪ್ರೀತಿ ಕೊಡಿ ಮತ್ತು ಏನಾದರೂ ಟಿಪ್ಸ್ ಇದ್ದರೆ ಹೇಳ್ತಾಯಿರಿ. ಮತ್ತು ನನ್ನ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನಗೂ ಸಹಿತ ಸಪೋರ್ಟ್ ಮಾಡಿ, ನನ್ನ ಮೇಲೆ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಸಿಂಪಲ್ಲಾಗಿತ್ತು. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾಳೆಯಿಂದ ಡೈಲಿ ವ್ಲಾಗ್ ಮಾಡ್ತೀನಿ. ಇವತ್ತು ತುಂಬ ಸಿಂಪಲಾಗಿ ವಿಡಿಯೋ ಮಾಡ್ಕೊಂಡು ಹೋಗಿದ್ದೀನಿ ಅಷ್ಟೇ. ಜಸ್ಟ್ ಬಂದು ಏನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಪ್ರೆಗ್ನೆನ್ಸಿ ಟೈಮಲ್ಲವ ಜಾಸ್ತಿ, ಅಯ್ಯೋ ಇದಕ್ಕೆ ಅಂತಲೇ ನಾನು ಒತ್ತಿ ಒತ್ತಿ ನಾನು ಜಾಸ್ತಿ ಇಂಟ್ರೆಸ್ಟ್ ಕೊಡೋದಕ್ಕಾಗೋದಿಲ್ಲ. ನಂದು ಸಹಿತ ಹೆಲ್ತ್ ನೋಡ್ಕೋಬೇಕು ಅಲ್ವಾ, ಅದಕ್ಕೆ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye. Like ಮಾಡಿ ಫ್ರೆಂಡ್ಸ್, ಹೊಸದಾಗಿ ಏನಾದ್ರು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಕೇಳೋದಿಲ್ಲ. ಬಾಯ್.